ಮಗ ಚೆನ್ನಾಗಿದ್ದಿಲ್ಲ?
ಹ್ಞೂ ಚೆನ್ನಾಗಿವ್ನಿ.
ಯಾಕೆ ಮಗನೇ ನಲ್ಲಾಡ್ತೀಯಲ್ಲ, ನುಂದದ?
ಹ್ಞೂ ಕಾಲು ನೋಯ್ತದೆ ಕಣಜ್ಜಿ, ರಾತ್ರಿ ಒಂಚೂರು ಕಮ್ಮಿ ಇತ್ತು ನೋವು, ಈಗ ಯಾಕೋ ಭಾಳ ನೋವು ಆಯ್ತದೆ.
ಅಯ್ಯೋ ರಾತ್ರಿ ಇಂಜೆಕ್ಷನ್ ಮಾತ್ರೆ ಕೊಟ್ಟಿದ್ರು, ಆ ಮತ್ನಲ್ಲಿ ಮನೆ ಕಬಿಟ್ಟಿದೀಯೇ. ಈಗ ಬತ್ತಾರೆ ಸುಮ್ಕಿರು, ಇನ್ನೇನು ಡಾಕ್ಟ್ರು ಬಂದು ನೋಡೋ ಟೈಮ್ ಆಗತ್ತಲ್ಲ, ಹ್ಞೂ ಸರಿ ಆಯ್ತದಂತೆ.
ಅಣ್ಣ ಹೇಳೋಣ ಡಾಕ್ಟರ್ಗೆ ನೋಡ ನೋಯ್ತದೆ ಅಂದ್ಬಿಟ್ಟು ಇನ್ನೇನು ರೌಂಡ್ಸ್ಗೆ ಬರ್ತಾರಲ್ಲ ಬಿಡು ಮದೇವ. ಅಂತಾನೆ ಮಗ ಹೆಂಗಿದಾನು? ಏನು ಚೆನ್ನಾಗವನೆ ಸುಮ್ಮನೆ ಆಟ ಆಡ್ತಾವನೆ ಕತೆ ಅಲ್ಲಿ, ಹುಷಾರಾಗವಂತಾನೆ. ಹ್ಞೂ ಹುಷಾರಾಗ ಅವನೇ ಎಲ್ಲ ಆಟ ಆಡ್ತಾವನೆ. ಹ್ಞೂ ಸರಿ, ಹೆಂಗೋ ಹೆಂಗೋ ನಾನು ಸತ್ತೋಗ್ಬಿಡ್ತೀನಿ ಅಂತ ಹೊಸಿ ಎದ್ರಕ್ಕಾಗಿತ್ತಿಲ್ಲ ನನಗೆ. ನಿಜಕ್ಕೂ ನನ್ನ ಜೀವ ಉಳಿಸ್ಬಿಟ್ರಿ ನೀವೆಲ್ಲವೇ.
ಅಯ್ಯೋ ಮಗ, ನಾವು ನಿಜ ಹೇಳ್ಬೇಕು ಅಂದರೆ ಇವತ್ತು ನೀನು ಉಳಿಯೋಕೆ ನಾವು ಯಾರು ಕಾರಣ ಅಲ್ಲಕಲ್ಲ. ದೇವ್ರ ಹಣೆಗೂ ಮಗ, ನೀನು ಉಳಿಯೋಕೆ ಲತ್ನೇ ಕಾರಣ ಕಲ.
ನೋಡು, ಅವ್ನು ಸುದ್ದಿ ಎತ್ಬೇಡಿ ಅಂತ ಎರಡು ಸತಿ ಹೇಳಿದ ನಿನಗೆ.
ಯಾಕಪ್ಪ ಯಾಕೆ ಹೇಳ್ಬಾರ್ದು ಅವಳು ಸುದ್ದಿಯೇ? ಯಾಕೆ ಹೇಳ್ಬಾರ್ದು? ಅವಳು ಇಲ್ಲ ಅಂದಿದ್ರೆ ಇವತ್ತು ನೀವು ನೀನು ನಮ್ಮ ಕೊಟ್ಟು ಮಾತಾಡಕ್ಕೆ ಇರ್ತಿತ್ತಿಲ್ಲ, ಅದು ಗೊತ್ತಾ?
ಅಜ್ಜಿ ಏನು ಹೇಳ್ತಾ ಇದ್ದೀರಿ?
ಹ್ಞೂ ಕಲ ಮಗ, ಇಲ್ಲ ಆತ ರಕ್ತ ಕೊಟ್ಟು ಉಳ್ಸಿದ್ಲು ಕಲ, ರಕ್ತ ಏನಾದ್ರು ಕೊಡ್ನಿಲ್ಲ ಅಂದಿದ್ರೆ ನೀನು ಉಳಿಯಂಗೆ ಇಲ್ಲ.
ಹಾಂ, ನನಗೆ ರಕ್ತ ಕೊಟ್ಲ? ನಾನು ನಂಬಕ್ಕಿಲ್ಲ,
ಹ್ಞೂ ಕಲ ಮಗ, ನಿನ್ ಮೇಲೆ ಪ್ರಾಣನೇ ಮಡಿಕಂದೊಳಕಲ್ಲ. ಅವ್ರ ಅತ್ತೆ ಸೋದರದತ್ತೆ ಮಗನ ಮದುವೆ ಮಾಡ್ಕೊಳಕ್ ಕೇಳಿದ್ರು ನನ್ನ ಗಂಡನ ಅನ್ಯಾಯ ಮಾಡಕ್ಕಿಲ್ಲ, ಮೋಸ ಮಾಡಕ್ಕಿಲ್ಲ ನಾನು ಅನ್ಕೊಂಡು ನಿನ್ನೆ ಜಪಸ್ತಾ ಕುಂತಿರೋಳ ನೀನು ಹಿಂಗೆ ದೂರ ಮಾಡ್ತಿದ್ಯಲ್ಲ ನೀನು ಮಗ, ಸರಿಲ್ಲ ನೀನು, ಸರಿಯಾ ನಿನಗೆ ಬುದ್ಧಿ ಕಲ್ತಿರೋದು. ದೇವ್ರಾಣೆಗೂ ಈಗ ಅವಳಿಲ್ಲ ಅಂದ್ರೆ ನಿನ್ನ ಪ್ರಾಣ ನಿನ್ನ ಜೀವ ಉಳಿಯಂಗಿಲ್ಲ, ನಾವು ನಿಮ್ ಪುಟ್ ಮಾತಾಡಂಗಿಲ್ಲ. ಅವಳ ಕಾಲ್ಗೆ ಬಿದ್ರು ಕಮ್ಮಿನೇ ಕಲ ಮಗ, ನಿಜವಾಗ್ಲೂ ಅವಳಿಂದ ನಿನ್ನ ಪ್ರಾಣ ಉಳಿತಪ್ಪ. ಇನ್ಮೇಲೆ ಅರೇ ನಿನ್ನ ತಮ್ಮ ಕಾಲ್ಗೆ ಬೀಳ್ತೀನಿ ಕಲ, ನಿನ್ನ ಕೈ ಮುಗಿತೀನಿ ನೋಡು. ಲತನ ನೀನು ದೂರ ಮಾಡ್ಕೊಬೇಡ ಕಣಪ್ಪ, ನೀನು ದೂರ ಮಾಡ್ಕೋಬೇಡ.
ನಂಗೆ ನಂಬಕ್ಕೆ ಆಯ್ತಾ ಇಲ್ಲ. ಮತ್ತು ನಮ್ಮ ಅವನೂ ಇಲ್ಲ ಅವಳು ಇಲ್ಲ ಕಾಣ್ತಾನೆ ಇಲ್ಲ, ಮತ್ತೆ ಸುಳ್ಳು ಹೇಳ್ತಾ ಇದ್ದೀರಾ ನೀವು ಒಂದಾಗ್ಲಿ ಅಂದ್ಬಿಟ್ಟು.
ಒಂದಾಗ್ಲಿ ಅಂತ ನಾವ್ಯಾಕ್ಲ ಸುಳ್ಳು ಹೇಳವ, ಆಚೆ ಕುಂತವ್ರೆ ಕಲ. ನೀನ್ ನೋಡಿದ್ರೆ ಎಲ್ಲಿ ಬೋದಿ ಅನ್ಬಿಟ್ಟು ಅವಳು ಒಳಕೆ ಬಂದಿಲ್ಲ ನೆನೆ ದಿವಸದಿಂದನುವೆ.
ಕನ್ನಡ ದೇವ್ರನ್ಗೂ ಇಲ್ದೋದು ಯಾಕೆ ಹೇಳ್ಬೇಕು? ಅಲ್ಲೇ ಇಲ್ವಲ್ಲ ಮಗ, ಆಚೆಲಿ ಆಚೆಲಿ ಅದೇ ಕಣಪ್ಪ.
ಕರೀರವ ಕರೀದಿ ಕರೀದಿ ಅದಕ್ಕೆ ಕರೀದಿ ಲತನುವೆ ಅವ್ರ ಅಪ್ಪನುವೆ.
ಬನ್ನಿ ಬನ್ನಿ, ಕರಿತಾನೆ.
ರೀ ನಾನು ಸಬ್ಸ್ಬಿಡ್ರಿ, ನೀವು ಬಿಟ್ಬಿಟ್ಟು ನನ್ಗೆ ಇರಕ್ಕೆ ಆಯ್ಕಿಲ್ಲ, ನಾನು ಸಬ್ಸ್ಬಿಡಿ.
ಲತಾ, ನೀನು ನನ್ನ ಸಂಸ್ಬಿಡು. ನೀನು ನಿಜಕ್ಕೂ ನಿನ್ನಿಂದ ನನ್ನ ಜೀವ ಉಳಿತು ಅಂತ ಜರಿ ಹೇಳಿದ್ಮೇಲೆ ನಂಗೆ ನಂಬಿಕೆ ಆಗ್ಲಿಲ್ಲ. ನೀನು ನನ್ನ ನಿಜ ನಿಜಕ್ಕೂ ನಾನು ಇಷ್ಟ ಇಷ್ಟಪಡ್ತೀನಿ ಅಂತ ನಂಗೆ ದೇವ್ರಡೆಗೂ ಗೊತ್ತಿತ್ತಿಲ್ಲ. ಕಾಟಾಚಾರಕ್ಕೆ ಬರ್ತೀನಿ ಅಂತವಳೆ ಅಂತ ಅನ್ಕೊಂಡಿದ್ದೆ.
ಇಲ್ಲ ಕಣ್ರಿ, ಈ ಜನ್ಮದಲ್ಲಿ ನಿಮ್ಮನ್ನ ಗಂಡ ಅಂತ ಸ್ವೀಕಾರ ಮಾಡೀನಿ. ಇವತ್ತು ಈ ಜನ್ಮದಲ್ಲಿ ಯಾರನ್ನೂ ನಾನು ಆ ಸ್ಥಾನದಲ್ಲಿ ನೋಡೋಕೆ ಇಷ್ಟಪಡಕ್ಕಿಲ್ಲ. ದೇವ್ರಡೆಗೂ ನಾನು ಏನು ತಪ್ಪು ಮಾಡಿಲ್ಲ ಕಣ್ರಿ, ನನ್ನ ದೇವ್ರಡೆಗೂ ಏನು ತಪ್ಪು ಮಾಡಿಲ್ಲ.
ಹೌದಪ್ಪ, ಅವ್ರು ಹೇಳ್ತಾ ಇರೋದು ನಿಜ. ನೀವ್ಯಾರು? ನೋಡಪ್ಪ, ನಾನು ಇವರು ಎಲ್ಲ ಜೊತೆಲಿ ಕೆಲಸ ಮಾಡ್ತಿದ್ದು. ನನ್ನ ಅಲ್ಲಿ ಎಮ್ ಡಿ ಆಗಿದ್ದೀನಿ. ಅದರಲ್ಲಿ ಲತಂದ ಏನು ತಪ್ಪಿಲ್ಲಪ್ಪ, ಆ ಕಮ್ಲಿಯಿಂದ ಇಷ್ಟೆಲ್ಲ ಆಗಿದ್ದು. ಆ ಕಮ್ಲಿ ನಿಮ್ಮ ಮನೆ ನಿಮ್ಮದೇ ಹಾಳು ಮಾಡಬೇಕು ಮತ್ತು ನಿಮ್ಮ ಮನೆ ಕೆಟ್ಟ ಹೆಸರು ಬರಬೇಕು ಅಂದ್ಬಿಟ್ಟು ಆ ಜಿ ಎಮ್ನ ಇವಳಿಂದ ಬಿಟ್ಟು ಈ ಥರ ಎಲ್ಲ ಇಷ್ಟು ನಡೆಯೋ ಕಾರಣ. ಆದ್ರೂ ಇವಳ್ದೇನು ತಪ್ಪಿಲ್ಲ, ತಪ್ಪು ಕೆಲಸನೂ ನಡೆದಿಲ್ಲ. ನೋಡಪ್ಪ, ಒಂದು ಹೆಣ್ಣಿನ ಜೀವನ ಹಾಳಾಗಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ತುಂಬ ಒಳ್ಳೆ ಹುಡುಗಿ ಇವಳು. ನಾವು ಕೆಲಸ ಮಾಡಬೇಕಾದ್ರೆಲ್ಲ ನೋಡಿದ್ದೀವಿ, ಯಾರು ಸವಾಸಕ್ಕೂ ಹೋಗ್ತಿರ್ಲಿಲ್ಲ. ಏನು ಮಾಡೋದು, ಸಂಘದಿಂದ ಸನ್ಯಾಸಿ ಕೆಟ್ಟವನ ರೀತಿಲಿ ಆಯಮ್ಮನಿಂದ ಅಷ್ಟಾಗಿದ್ದು. ಅದಕ್ಕೇ ನನಗೆ ಈ ವಿಷಯ ಎಲ್ಲ ಗೊತ್ತಾದ ಮೇಲೆ ಅವಳನ್ನ ಬಿಡಿಸೋದೇ ಬೇಡ ಅಂದ್ಬಿಟ್ಟು ನಾನು ಜೈಲಿಂದ ಅವಳನ್ನ ಬಿಡಿಸಿಲ್ಲಪ್ಪ. ಸರಿನಾ? ನಿನ್ನ ಹೆಂಡ್ತಿದ್ದು ಏನು ತಪ್ಪಿಲ್ಲಪ್ಪ. ಬೇಕಾದರೆ ನೀನು ಬಾ, ಬೇಕಾದರೆ ನೀನು ನೀನು ಹುಷಾರಾದ್ಮೇಲೆ ಕರ್ಕೊಂಡು ಹೋಗ್ತೀನಿ ಅವಳನ್ನ. ಜೈಲಲ್ಲಿದ್ದಾನೆ ಅವನೇ ಹೇಳ್ಬಿಟ್ಟು ಕಳಿಸ್ತಾ. ನನ್ನಿಂದ ಲತನ್ ಜೀವನ ಹಾಳಾಗ್ತು, ಈ ಡೈವರ್ಸ್ ಆಗಿರೋ ವಿಷಯ ಎಲ್ಲ ಗೊತ್ತಾಗ್ಬಿಟ್ಟು ಸಖತ್ ಬೇಜಾರು ಮಾಡ್ಕೊಂಡ. ಅವ್ನು ಬರೋ ಪರಿಸ್ಥಿತಿಲಿ ಇಲ್ಲ ಇವಾಗ, ಅವನು ಜೈಲಲ್ಲಿದ್ದಾನೆ. ಅದಕ್ಕೆ ಎಮ್ ಡಿ ಸರ್ ಹೋಗಿ ಮಾತಾಡಿ ನೀವು ಅಂತ ಹೇಳಿದ್ರು. ಊರಿಗೆ ಹೋಗಿದೆ, ಆಕ್ಸಿಡೆಂಟ್ ಆಗಿ ನೀವು ಇಲ್ಲಿದ್ದೀರಾ ಅಂತ ಗೊತ್ತಾಯಿತು, ಅದಕ್ಕೆ ಬಂದೆ ಕಣಪ್ಪ. ಆ ಕಮಲಮ್ಮನಿಂದ ಇಷ್ಟೆಲ್ಲ ಆಗಿದ್ದು. ಅವಳು ನಿಮ್ಮ ಮನೆ ಮೇಲೆ ಇದ್ದಿದ್ದ ದ್ವೇಷಕ್ಕೆ ಈ ಥರ ಮಾಡಿದಾಳೆ ಅಷ್ಟೇ. ನೋಡ್ದ ಮಗ, ನೋಡ್ದ? ಅದಕ್ಕೆ ಹಿಂದೆ ಮುಂದೆ ವಿಚಾರಿಸ್ಬೇಕು ಅನ್ನೋದು. ನಿನ್ ಕಂಡ್ರೆ ಇಷ್ಟ ಇಲ್ಲ ಅಂದಿದ್ರೆ ಅವಳು ಯಾಕೆ ರಕ್ತ ಕೊಟ್ಟು ನೀನು ಉಳಿಸ್ಬೇಕಾಗಿತ್ತು? ಯಾಕೆ ಅಲ್ಲೇ ಅರ್ಥ ಆಯ್ಕಿವ ನಿನಗೆ? ಪಾಪ ಪಾಪ ಹುಡುಗಿದು ಏನೂ ತಪ್ಪಿಲ್ಲ, ನೀನು ನಂಬಲಿ ಅಂತ ನಾನು ಹೇಳ್ತಾ ಇಲ್ಲ. ಭಾಳ ಒಳ್ಳೆ ಹುಡುಗಿ, ಸುಮ್ಮನೆ ಮಿಸ್ ಮಾಡ್ಕೋಬೇಡ. ಹ್ಞೂ, ಸುಮ್ಮನೆ ಚೆನ್ನಾಗಿರಪ್ಪ ಲೈಫಲ್ಲಿ. ಲತಾ
ರೀ ರೀ ನನ್ ಸಂಸ್ಬಿಡ್ರಿ.
ನೀನು ನನ್ನ ಸಂಸ್ಬಿಡು, ಹಿಂದೆ ಮುಂದೆ ಗೊತ್ತಿಲ್ಲದೆ ನಿನಗೆ ಡೈವರ್ಸ್ ಕಂಟು ಹೊಂಟೋದೆ ನಾನು, ನಿಂಗೆ ನೆಮ್ಮದಿ ಕೊಡ್ನಿಲ್ಲ.
ಆಯ್ತು ಕಣ್ರಿ. ಹ್ಮ್ ಮಗ, ನನಗೆ ಡಿಸ್ಚಾರ್ಜ್ ಮಾಡ್ದಾರಂತೆ ಕಲ.
ಅಜ್ಜಿ ಮಾದೇವ, ನಾನೊಂದು ಮಾತು ಹೇಳ್ತೀನಿ, ನಡ್ಸ್ಕೊಟ್ಟಿರಾ? ಏನಣ್ಣ ಏನು ಹೇಳು? ನಾವಿನ್ನೆಲ್ಲೂ ಬೇರೆ ಗಿರೆ ಇರೋಕ್ಕಿಲ್ಲ. ನಾನು ಯಾವ ಬೆಂಗ್ಳೂರಿಗೂ ಹೋಯ್ಕಿಲ್ಲ, ಡೆಲ್ಲಿಗೂ ಹೋಯ್ಕಿಲ್ಲ, ಊರಲ್ಲಿ ಏನಾರು ಕೆಲಸ ಮಾಡ್ಕೊಂಡಿರ್ತೀನಿ, ಎಲ್ಲ ಒಟ್ಟಿಗೆ ಇರೋದ. ಈಗ ನಾನು ಬೇರೆ ಹೋಗಿ ಇವಳು ಕರ್ಕೊಂಡು ಹೋಗಿದ್ದಕ್ಕೆ ಇಷ್ಟೆಲ್ಲ ಸಮಸ್ಯೆ ಉತ್ಪತ್ತಿಯಾಗಿತ್ತು. ತುಂಬದ ಮನೇಲಿ ನಾನು ಇದ್ದಿದ್ರೆ ನನಗೆ ಯಾಕೆ ಹಿಂಗೆಲ್ಲ ಆಯ್ತಿತ್ತು? ನಾನು ಇನ್ನೆಲ್ಲೂ ಹೋಯ್ಕಿಲ್ಲ ನಾನು. ನೋಡು, ನೀನು ಡಿಸ್ಚಾರ್ಜ್ ಮಾಡಿದ್ಮೇಲೆ ನಿಮ್ಮ ಮನೆ ಕರ್ಕೊಂಡು ಹೋಗೋದಿದ್ರೆ ಒಟ್ಟಿಗೆ ಇರೋದ ಅಂದ್ರೆ ಮಾತ್ರ ನಾನು ಡಿಸ್ಚಾರ್ಜ್ ಆಗ್ತೀನಿ, ಇಲ್ಲಾಂದ್ರೆ ಇಲ್ಲೇ ಇರ್ತೀನಿ.
ಇಲ್ಲೇ ಇರ್ತಾನೆ. ಬಿಲ್ ಯಾರು ಕಟ್ಟಾರ ಕಣೆ ಹಾಸ್ಗೆದ. ಹಾ, ಎಷ್ಟ್ರ ಮಟ್ಟಿಗೆ ಹೇಳ್ತಾ ಇದೀನಿ ನೋಡು. ಆಯ್ತು ಬಾ ಮಗ್ನೆ.
ಅದನ್ನೇ ಅಲ್ವಲ್ಲ ನಾವು ಹೇಳೋದು, ಬಾ ಮಗನೇ ಬಾ, ಎಲ್ಲ ಚೆನ್ನಾಗಿರಕಾಯ್ತದೆ, ಚೆನ್ನಾಗಿರಕಾಯ್ತದೆ ಬಪ್ಪ. ಯಾವತ್ತಿದ್ರು ತುಂಬದ ಮನೇಲಿದ್ರೆ ಅದೇನಿದ್ರು ನಿಮ್ದೇನೋ ಸಿಗೋದು ಕಣಪ್ಪ. ಬಾ, ಎಲ್ಲ ಒಟ್ಟಿಗೆಯ ಚೆನ್ನಾಗಿರಿ. ಅಣ್ಣ, ನಾವು ಯಾವುದೇ ಕಾರಣಕ್ಕೂ ಯಾವತ್ತೂ ನಾವು ಬೇರೆ ಆಗೋದು ಬೇಡ, ತುಂಬ ಸಂಸಾರದಲ್ಲಿ ತುಂಬ್ದಾಗಿರೋದ ಆಯಿತಾ? ಸರಿ ಕಲ ಮಗ, ನಿಜವಾಗ್ಲೂ ದುಡ್ಡು ಮುಖ್ಯ. ಬೇರೆ ಹೋದ್ರೆ ನಮ್ಗೆ ದುಡ್ಡು ಉಳ್ಕೊತದೆ ಖರ್ಚಿಗೆ ಹಂಗೆ ಹಿಂಗೆ ಅಂತ ಅನ್ಕೊಂಡಿದ್ದೆ. ಬೇರೆ ಹೋದ್ಮೇಲೆ ಎಷ್ಟು ಕಷ್ಟ ಅನುಭವಿಸ್ತೆ ಅನ್ನೋದು ನನಗೆ ಮಾತ್ರ ಗೊತ್ತು. ಅದಲ್ದನೆಯ ದುಡ್ಡು ಯಾವುದೂ ನಮ್ಮ ಜೊತೆ ಬರೋಕಿಲ್ಲ ಸತ್ತಾಗ. ಈಗ ಏನಾರು ನನಗೆ ನೋಡು, ಏನಿಲ್ಲ ಎಂತಿಲ್ಲ, ಬೆಂಗಳೂರಿಗೆ ಅಂತ ಒಂಟೆ ಬಸ್ ಆಕ್ಸಿಡೆಂಟ್ ಆಯಿತು ಕನ್ಸ್ಕೊಂಡಿದ್ನಾ ಹೇಳು? ಹಂಗೆ ಯಾವುದು ದುಡ್ಡು ಶಾಶ್ವತ ಅಲ್ಲ, ಪ್ರೀತಿ ವಿಶ್ವಾಸ ಸಂಬಂಧನೇ ಶಾಶ್ವತ ಅನ್ನೋದು ನನಗೆ ಇವತ್ತು ಅರ್ಥ ಆಯಿತು. ಅಪ್ಪ ಇಲ್ಲ.
ಅಲ್ಲ
ಎಲ್ಲಿದ್ಯಮ್ಮಿ?
ಇನ್ ಎಲ್ಲಿದ್ದನು? ಇಲ್ಲ ಹಾಸ್ಪಿಟಲ್ ತವಿ ಇವ್ನಿ ಬರ್ತೀನಿ ಆಗ್ಲೇ ಅಂತ ಫೋನ್ ಮಾಡ್ಬಿಟ್ಟು ಇನ್ನೂ ಬಂದಿಲ್ವಲ್ಲ ನೀವು?
ಅಯ್ಯೋ, ಇವತ್ತು ಶುಕ್ರವಾರ ಅಲ್ವಾ, ಬಾ ಮುರಿ ಕಟ್ತಿದ್ರು, ಬಾಳ್ ತಕೊಂಡು ರಶ್ಮಿಕಾ ಸಾರು ಮಾಡಿಸ್ತೇವ್ನಿ.
ನೀನು ಬಾಲ್ ಇಟ್ಟಾಕ ಮಗ ನೋಡಿದ್ರಿ ಇಲ್ಲಿ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ ಮನ್ಗವ್ರೆ, ನೀನು ಬಾಡ್ನೆಸ್ ಬೇಕಾ? ನೀವು ಸರಿಯಾದವ್ರಕಂತ ಹಾಕಿ.
ಏ ನನ್ಗ ನನಗಲಕ್ಕ ಸುಮ್ಕಿರಮಿ, ಗೋವಿಂದನ್ಗೆ ಕಣ.
ನೀ ತಿನ್ನೋ ಸಲುವಾಗಿ ನೋಡ್ ನೋಡ್ ನಿನ್ ಬುದ್ಧಿ ಕಲ್ತಿರೋ ನಿನ್ ಬುದ್ಧಿಗೆ ತೂ ನಾಚಿಗೆ ಮನ ಮರೋದೇನೋದು ಇಲ್ಲಕತ್ತ ಹಾಕಿ ನಿಮ್ಗೆ. ಅಲ್ಲ ಹಾಸ್ಪಿಟಲ್ ಅವನೇ ಅವನು ಬಾಡ್ನೆಸ್ ಉಣ್ತಿದ್ನ?
ಅವ ಏ ಉಣ್ತೀನಿ ಕ ಸುಮ್ನಿರವ. ನೋಡಮ್ಮಿ, ನನ್ನ ಮಗ ಉಣ್ತೀನಿ ಅಂತ ಅಲ್ವಾ ಅಲ್ಲಿ? ಯಾರು ಏನೇನು ಊಟ ಮಾಡೋರು ನನಗೆ ಗೊತ್ತಿಲ್ವ ಮೀ? ಚಕ್ನು ಸರ್ ಆಯ್ತಾನ ಸುಮ್ಕಿರು, ಬಾಣೆ ಹೆಸ್ರು ಮಾಡ್ಸ್ಕೊಬತ್ತೀನಿ.
ಕದ್ ಬಾಪ್ಪ, ನಿನ್ ಮಗನ್ಗೂ ನಿನ್ಗೂ ಸರಿಯಾಗದಕ್ಕಂತೆ ರೀ. ಲತಾನು ಮಾತಾಡದ್ಲು ಕಣ್ರಿ, ಹೆಂಗ ಒಪ್ಕೊಂಡವನೇ.
ಗೊತ್ತು ಕಣಮ್ಮಿ, ನನ್ನ ಮಗನ ಬುದ್ಧಿ ಗೊತ್ತಿಲ್ವಾ? ಅವ್ನು ಎತ್ತಿ ಬಿಟ್ಟಿದ್ದ ನಂಗೆ ಆತನ ಆಗ್ತಿ ಸಾಕು ಪಾಪಕ್ಕೆ. ಹೆಂಗೋ ಸರಿ ಆದ್ಮೇಲೆ ಬಿಡು, ಹೆಂಗೋ ಚೆನ್ನಾಗಿರ್ಲಿ. ಸರಿ, ಮಟನ್ ಸಾರು ಮಾಡಿಸ್ಕೊಂಡು ತಗೊಬತ್ತೇವ್ನಿ. ಹಂಗಂತ ಏನು ಕೊಡಬೇಡಿ ಅವ್ನಿಗೆ, ಹೋಟ್ಲು ಪಟ್ಲ ತಂದು.
ಲಕಂತ ಬನ್ನಿ, ಆ, ಬೇಗ ಬನ್ನಿ ನೀವು, ನಿನಗೆ ಬಾಣಸು ಬರ್ಬೋದದ ಇಲ್ಲಿ.
ಅಯ್ಯೋ, ಇರೋದೊಂದು ಜನ್ಮ ಉಣ್ಕೊ ತಿನ್ಕೊಂಡು ಚೆನ್ನಾಗಿರ್ಬೇಕು, ಸುಮ್ಮನಿರಮಿ.
ಎಲ್ಲವ ಎಲ್ಲ ನಿಮ್ಮವ್ವ ಬಂದದಂತೆ ಕಣತೆ.
ಸುಮನುವೆ ಉಮಾ ಆಮೇಲೆ ನನ್ನ ತಮ್ಮದಿರು ಎಲ್ಲ ನೋಡಕ್ ಬಂದಾರಂತೆ. ಬಂದ್ರಂತೆ, ಮಾತಾಡ್ಬಿಟ್ಟು ಕರ್ಕೊ ಬಂದ್ರಂತೆ. ಹ್ಞೂ, ನೆನೆ ದಿವಸ ಹಿಂಗೆ ಹೋಗಿತ್ತು. ಹ್ಮ್, ಹೋಗ್ಬಿಟ್ಟು ಹ್ಮ್, ಬನ್ನಿ ಹೋಗೋದಂತ ಕರೆದಕ್ಷಣ ಬಂದ್ರಂತೆ ರೆಡಿಯಾಗಿ. ಇನ್ಮೇಲೆ ಅಲ್ಲೇ ಇರ್ತೀವಿ ಅನ್ಕೊಂಡು ಅವನ ಅವನ ಕಿ ಕಿರಿಯನ್ ಕೆಲ್ಸ ಇತ್ತಿತ್ತಿಲ್ವಂತೆ, ಕೆಲ್ಸಕ್ಕೆ ಬಿಟ್ಟಿದ್ದಂತೆ. ನಮ್ಮ ಅವ್ವನು ಸರಿ ಸಮಯದಲ್ಲಿ ಕರ್ದದಲ್ಲ, ನಮ್ಮ ಅವನು ನಮ್ಮ ಅಪ್ಪನ ಇಬ್ರು ಹೋಗಿದ್ರಲ್ಲ, ಅದಕ್ಕೆ ಬಂದ್ರಂತೆ, ಚೆನ್ನಾಗಿದಾರಂತೆ, ಇಲ್ಲಿ ನೋಡಕ್ ಬಂದ್ರಂತೆ ಗೋವಿಂದನ. ಹೆಂಗೋ ಕಣವ, ಹೆಂಗೋ ದೇವ್ರ ದಯದಿಂದ ಹೆಂಗೋ ಎಲ್ಲ ಒಳ್ಳೇದಾಯ್ತು ಬಿಡತ್ತಾಗೆ. ಅಯ್ಯೋ ಭಗವಂತ, ಹೆಂಗೋ ಒಳ್ಳೇದು ಮಾಡ್ದ. ಇವಳಿಗೂ ಯಾಸೋದಿ ಸಾಸ್ಗುವೆ ಗಂಡು ಎತ್ತಿದಾಳಂತೆ ಕಣವ. ಇವ್ರನ್ನೇ ನೆನೆ ದಿವಸ ಗಂಡು ಎರ್ತು ಹೋಗಿ ಅಲ್ಲ ಅವ್ರೆ ಇಲ್ಲಿ ನೋಡ್ಕೊಂಡು ಬರ್ನ ಹೋಗ್ನಿಲ್ವಾ, ಅಲ್ಲಿಗೆ ಅಂತ ಹೋಗಿದ್ದು ಹಾಸ್ಪಿಟ್ಲಿಗೆ, ಅಲ್ಲೇ ಇದ್ದಾರಂತೆ. ಹ್ಞೂ, ಅವರು ಯಾರನ್ನು ಮಾತಾಡ್ಸ್ಕೊಂಡು ಚೆನ್ನಾಗಿ ಇದು ಮಾಡ್ತಾ ಇದಾರಂತೆ. ಮಾತಾಡ್ಸೋರಂತೆ, ಅವನು ಮಾತಾಡ್ಸೋರಂತೆ, ಅಪ್ಪನ್ನು ಮಾತಾಡ್ಸೋರಂತೆ. ಹೆಂಗೋ ಬಿಡಿ, ಎಲ್ಲ ಒಳ್ಳೇದಾಯ್ತು. ಇನ್ನೇನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ನಿಜಕ್ಕೂ ಇದು ಕೊನೆ ವಿಡಿಯೋ ಅಂತ ಹೇಳಕ್ಕೆ ನಮಗೆ ಭಾಳ ಬೇಜಾರಾಯ್ತು. ಅದು ಏನು ಮಾಡೋಕ್ಕದದು, ಈಗ ಶುರು ಅಂದಮೇಲೆ ಅದಕ್ಕೊಂದು ಅಂತ್ಯ ಅನ್ನೋದು ಇರ್ನೇಬೇಕಲ್ವ್ರ. ದಯವಿಟ್ಟು ಗೊತ್ತು ನನಗೆ, ನಾನು ಎಷ್ಟು ನಿಮ್ಗಿಂತ ಹೆಚ್ಚಾಗಿ ನಾನೇ ಮಿಸ್ ಮಾಡ್ಕೊತಾ ಇದ್ದೀನಿ. ಎಲ್ಲೂ ಒಯ್ಕಿಲ್ಲ, ಇರ್ತೀವಿ ಇನ್ನೆಲ್ಗೆ ಹೋದವು ಅದೇ ನಮ್ಮ ನಾವುಗಳೇ ಇರ್ತೀವಿ, ಅದ್ರ ಬಗ್ಗೆ ಹೆಸರು ಬದಲಾವಣೆ ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನೂ ಇಲ್ಲ. ನಿಮ್ಮನ್ನ ಚೆನ್ನಾಗಿ ರಂಜಿಸ್ಬೇಕು, ನೀವು ಇಷ್ಟಪಡುವಂಥ ವೀಡಿಯೋಗಳು ಮಾಡಬೇಕು ಅನ್ನೋ ಉದ್ದೇಶದಿಂದನೇ ಈಗ ಏನೇ ಮಾಡಿದ್ರು ಅದು ರಿಪೀಟ್ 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 ಬರ್ತಿರ್ತವೆ. ಈಗ ಹೆಚ್ಚು ಕಮ್ಮಿ ನಾಲ್ಕೂವರೆ ಸಾವಿರ ಎಪಿಸೋಡ್ಗಳಾಗವೆ, ಇನ್ನೂ ಹೇಳ್ಕೊಂಡು ಹೋಗೋದ್ರಲ್ಲಿ ಅರ್ಥ ಇಲ್ಲ. ಆಮೇಲೆ ಸ್ಟೋರಿ ಇಂಟ್ರೆಸ್ಟ್ ಬರೋದಿಲ್ಲ. ಆದ್ರೆ ನಿಮಗೆ ಗೊತ್ತು ವ್ಯೂಸ್ ಎಲ್ಲ ಕಮ್ಮಿ ಆಗೈತೆ. ಆಗ್ಲಿಂದ ನೋಡ್ಕೊ ಬಂದಿರೋರು ನೋಡ್ತೀರಾ, ಅರ್ಧದಿಂದ ಬಂದವ್ರು ನೋಡ್ತಾ ಇಲ್ಲ. ಅದಕ್ಕೇನೆ ಇದಕ್ಕೊಂದು ಹ್ಯಾಪಿ ಎಂಡಿಂಗ್ ಕೊಡೋದು ಅಂದ್ಬಿಟ್ಟು ಕೊಟ್ಬಿಟ್ಟು ಇವಾಗ ನೆಕ್ಸ್ಟು ಕರಿಲನ ಕುಡಿ ಆಲ್ರೆಡಿ ಆಲೇ ಅಪ್ಲೋಡ್ ಆಯ್ತದಲ್ರಪ್ಪ, ಅಪ್ಲೋಡ್ ಆಗಿತ್ತು ಒಂದು ನಾಲ್ಕೈದು ಎಪಿಸೋಡು, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಯ್ತೀವಿ. ಅದು ನೂರಕ್ಕೆ ನೂರು ಭಾಗ ಚೆನ್ನಾಗಿರ್ತದೆ, ನಿಮ್ಮನ್ನಂತೂ ರಂಜಿಸ್ತೇ ರಂಜಿಸ್ತದೆ ಅಂತ ನಾನು ಭರವಸೆ ಕೊಡ್ತೀನಿ. ತುಂಬ ಚೆನ್ನಾಗಿರ್ತದೆ ಹೊಸ ಸ್ಟೋರಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ನನಗೆ ಗೊತ್ತು ಕೆಂಪಕ್ಕ ನಿಂಗಮ್ಮ ಸ್ಟೋರಿನ ಭಾಳ ಮಿಸ್ ಮಾಡ್ಕೊತೀರಿ ಅಂತ. ಎಲ್ಲೂ ಹೋಗಿರಕ್ಕಿಲ್ಲ ಅವರು, ನಮ್ಮ ಮುಖಾಂತರನೇ ತಿರ್ಗಾ ಇರ್ತಾರೆ, ಅವ್ರ ಹೆಸರು ಬದಲಾವಣೆ ಅಷ್ಟೇ. ಆಮೇಲೆ ನಾಲ್ಕೂವರೆ ಸಾವಿರ ಎಪಿಸೋಡ್ಗಳವೆ, ಹಳೆ ವೀಡಿಯೋಗಳು ನೀವು ಮಿಸ್ ಮಾಡ್ಕೊಂಡಾಗ ನೋಡ್ಬೋದು. ನಮಗೂ ಮಿಸ್ ಮಾಡ್ಕೊತೀವಿ, <laughs> ಏನು ಮಾಡಿರಿ, ಏನು ಮಾಡೋಕ್ಕಾಗಿಲ್ಲ. ಶುರು ಅಂದಮೇಲೆ ಅಂತ ಅನ್ನೋದು ಇರ್ನೇಬೇಕಲ್ವ್ರ. ಅದಕ್ಕೆ ಸದ್ಯಕ್ಕೆ ಎಲ್ಲ ಖುಷಿ ಖುಷಿಂದೀವಿ, ಎಲ್ಲರೂ ಸಂತೋಷದಿಂದ ಇವಿ. ನೀವು ಅಷ್ಟೇ, ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಈಗ ನೆಕ್ಸ್ಟು ಒಂದು ಗಂಟೆಯಿಂದನೇ ಕರಿಲನ ಕುಡಿ ಸ್ಟೋರಿನೂ ಸು ಅದು ಆಲ್ರೆಡಿ ಶುರು ಆಗದೆ, ಇನ್ನು ಮುಂದಕ್ಕೆ ಮುಂದುವರ್ಸ್ಕೊಂಡು ಹೋಗೋದಕ್ಕನ್ರಪ್ಪ. ನಿಮ್ಮ ಪ್ರೀತಿ ವಿಶ್ವಾಸ ಇಲ್ಲಿ ಗಂಟೆ ಹೆಂಗೆ ತೋರಿದ್ರು ಹಂಗೆ ಮುಂದಕ್ಕೂ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತಾ ಪ್ರೀತಿಯಿಂದ ಈ ಕತೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.